ಬದಾಮಿ ಬನಶಂಕರಿ ನಿನ್ನ ಪಾದಕ್ಕೆ ಶಂಭುಕೋ.
ಶಂಭೂಕೋ.
ಬನ್ನಿ ಫ್ರೆಂಡ್ಸ್, ನಾವು ಪಾದಯಾತ್ರೆಗೆ ಹೋಗ್ತಾ ಇರೋ ಜನಗಳಿಗೆ ಅಲ್ಪೋಪಹಾರಗಳನ್ನು ತಯಾರು ಮಾಡಲಿಕ್ಕೆ ಹೋಗ್ತಾ ಇದೀವಿ. ಕಮಾನ್, let's go.
ನಿಮ್ಮ ಸ್ನೇಹಿತರನ್ನು ಬರಮಾಡಿಕೊಡಿ. ನಿಮ್ಮ ಸ್ನೇಹಿತರನ್ನು ಬರಮಾಡಿಕೊಡಿ.
ಬನ್ನಿ.
ಇನ್ನೊಂದು ಸ್ನೇಹಿತರ ಬರಮಾಡಿಕೊಡಿ.
ಯಾರು ಇವರ ಹೆಸರು ಸಚಿನ್ ಕೊಳ್ಳೆ ಅಂತ ಇವರು.
ಅವ್ರ ಹೆಸರು ಹೇಳಿ ಯಾರು? ಸೊ ಅವ್ರದ್ದೇ ಥಿಯೇಟರ್ ಇದು ಪೂರ್ತಿ. ಈಗ ನಾವು 3 ಜನ ಆಲ್ರೆಡಿ ಬಂದಿದ್ದೀವಿ ಈಗ. ಸೊ ಬದಾಮಿ ಬನಶಂಕರಿಗೆ ಜಾತ್ರೆಗೆ ಇಳಕಲ್ಲು ಆಮೇಲೆ ಎಲ್ಲ ಕಡೆ ಅಂದರೂ ನಡ್ಕೊಂಡು ಹೋಗ್ತಾರೆ. ಸುಮಾರು 28ರಿಂದ 30 ಕಿಲೋಮೀಟರ್ವರೆಗೂ ದಾರಿ ಇರುತ್ತೆ. ಅದಕ್ಕೆ ಎಲ್ಲರೂ ಅಲ್ಪ ಉಪಹಾರ ಅನ್ನ ಪ್ರಸಾದವನ್ನು ಮಾಡ್ತಾ ಇರ್ತಾರೆ. ಸೊ ನಾವು ಮಾಡ್ತೇವೆ. ಸೊ ನಮ್ಮದೊಂದು ನಮ್ಮ ಎಲ್ಲ ಕಡೆಯಿಂದ ಅಲ್ಪ ಸಹಾಯವನ್ನು ಕೈಲಾದಷ್ಟು.
ಕೈಲಾದಷ್ಟು. ಅಲ್ಲ, ಹಣ್ಣು ಹಂಪಲಗಳನ್ನು ಕಟ್ ಮಾಡ್ಲಿಕ್ಕೆ ನೈಫ್ ತಗೊಂಡಿದ್ವಿ, ಅಲ್ಲೇ ಇಟ್ಟಿದ್ದೆ ಅಲ್ಲ ನೀನು.
ಸಾರಿ ಸರ್, ಸಾರಿ ಸರ್, ಬನ್ನಿ. ಸೊ ಇನ್ನೂ ಭಾಳ ಜನ ಬರ್ತಾ ಇದ್ದಾರೆ. ಇದೊಂದು ದೊಡ್ಡ ಗ್ಯಾಂಗ್ ಇದೆ. ಗ್ಯಾಂಗಿನ ಮುಖ್ಯಸ್ಥರೆಲ್ಲರೂ ಬೇರೆ ಬೇರೆ ಊರಲ್ಲಿದ್ದಾರೆ. ಆದರೆ ಅವರ ಧನ ಸಹಾಯವು ಆಲ್ರೆಡಿ ನಮ್ಮ ಅಕೌಂಟಿಗೆ ಬಂದು ಬಿದ್ದಿದೆ. So here knife cutter. ಬನ್ನಿ ಮುಂದೆ ಹೋಗೋಣ.
ಚಿಕ್ಕು,
ಚಿಕ್ಕು ಹಣ್ಣು, okay.
Banana, ಕನ್ನಡದಲ್ಲಿ ಬಾಳೆಹಣ್ಣು ಅಂತೀವಿ ನಾವು, ಬನಾನ.
Oh, it is the ಬಾಳೆಹಣ್ಣು, ಬಾಳೆಹಣ್ಣಿದೆ. ಮತ್ತೆ welcome
ಮತ್ತೆ ಇದು ಪಪ್ಪಾಯ ಅಂತೀವಿ ನಾನು.
ಪಪಾಯ,
ಪಪ್ಪಾಯ ಅದು.
ಪಪಾಯ, ಪಪ್ಪಾಯ ಹಣ್ಣು, ಕಲ್ಲಂಗಡಿ ಹಣ್ಣು,
ಇಲ್ಲಿ ನೋಡಿ, ಇಲ್ಲಿ ಇವಾಗ ಹಿಂಗ್ ಮಾಡಿ ಹಿಡಿತೇವೆ.
ಕಲ್ಲಂಗಡಿ. ಓ ಆರೆಂಜ್, ಆರೆಂಜ್ ಇವೆ.
ಆರೆಂಜ್
ಮತ್ತೆ
ರೇಂಜ್ ರೇಂಜಲ್ಲೂ ಆರೆಂಜ್.
ಆರೆಂಜ್ ಇದೆ. ಇದೇನಪ್ಪ? ಓ, ಆಪಲ್, ಆಪಲ್ ಇದೆ.
ಆಪಲ್ಸ್. ಸೊ ಆಲ್ರೆಡಿ ಏನು ಅಂದ್ರೆ ಫ್ರೂಟ್ ಸಲಾಡ ಅಥವಾ ಕಟ್ ಪೀಸ್ ಕಟ್ ಮಾಡಿಕೊಡ್ತೀವಿ ಅದು fruit salad.
ಫ್ರೂಟ್ salad ಮಾಡ್ತಾ ಇದ್ದೀವಿ, ಯಾಕಂದ್ರೆ ಅದೇ ವರ್ಕೌಟ್ ಆಗುತ್ತೆ.
Okay okay okay, sure. ಈಗ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ ಸಚಿನ್ ಉಪಾಧ್ಯಾಯ ಅವರು.
ನಮಸ್ಕಾರ,
ನಮಸ್ಕಾರ ನಮಸ್ಕಾರ. ಈಗ ನೀವು ಹೇಗೆ ಅನಿಸ್ತಾ ಇದೆ?
Pandya420 works ಅಲ್ಲಿ ನಿಮ್ಗೆ ಸ್ವಾಗತ.
How is the josh?
ಇಲ್ಲಿ ನೋಡಿ, high, very high.
Very high.
ನಮ್ಮ ಫ್ರೂಟ್ ಸಲಾಡ್ ತಿಂದು ನೀವು ಇನ್ನೂ ಹೈ ಆಗ್ತೀರ. ಅದರಲ್ಲಿ ನಾವು ಇನ್ನೂ ಹಾಕ್ತೇವೆ.
Already Praveen ಬಂದ ತಕ್ಷಣನೇ ವರ್ಕಿಗೆ ನಿಂತಿದ್ದಾರೆ.
ಅಲ್ವಾ?
ಹೇಳ್ಬೇಕಂತಂದ್ರೆ ಪ್ರವೀಣ್, how is the josh?
ಮಸ್ತ್.
ಇದು 3ನೇ ವರ್ಷ ನಮ್ಮದು.
ಹಾ
ಸೊ ಸತತವಾಗಿ ಅಲ್ಪ ಉಪಹಾರವನ್ನು ಕೊಡ್ತಾ ಇದೀವಿ ನಾವು ಪ್ರಸಾದಕ್ಕೆ ಹೋಗೋರಿಗೆ. ಸೊ ನಡ್ಕೊಂತ ಹೋಗ್ತಾರೆ ನೀವು?
ಹಾ, ಅನ್ಕೊಂತ ಎಲ್ರು ಬನ್ಸಿ ಜಾತ್ರೆ ಬರ್ರಿ, ನಾಟಕ ನೋಡ್ರಿ ಅಷ್ಟ.
ನಡ್ಕೊಂಡು ನೋಡ್ರಿ. ಕೆಲ ಬರ್ರಿ, ಸ್ವಲ್ಪ ಕೆಲಸ ಬಿಡು ಬರಲ್ಲಾರು.
ಇವರ ಹೆಸರು ತೇಜು ಅಂತಂದು. ಆದರೆ ಏನು ಉಪಯೋಗ ಇಲ್ಲ. ನಿಮ್ಕಿನ್ನ ಮೊದಲೇ ಬಂದಿರಿ ಸರ್ ನಾವು.
ಸರ್, ನಾವು ಬಂದು ಹೋಗಿದ್ದೀರಿ ನೀವೆಲ್ಲ.
ಎಲ್ಲಿ ಬಂದಿರಿ ಸರ್? ಚಾ ಕುಡಿ ನೆಪದಾಗ ಹೋದ್ರೆ ಏನು ಸರ್? ಕೆಲಸ ಯಾರು ಮಾಡೋರ್ರಿ? ಕೆಲಸ ಸ್ಟಾರ್ಟ್ ಮಾಡ್ರಿ ಮಾಡ್ರಿ ಸರ್ ರೀ. ಸೊ ಆಲ್ರೆಡಿ ನಮ್ಮದು ವರ್ಕ್ ಸ್ಟಾರ್ಟ್ ಆಗಿದೆ ಹೇಳ್ಬೇಕಂತಂದ್ರೆ. ಈಗ ನಾವು ನೀರು ತರಕ್ಕೆ ಹೊಂಟೀವಿ, ನಾನು ನಮ್ಮ ಫ್ರೆಂಡ್ ಋಷಿ ಅಂತಂದು. ಬರ್ರಿ ಹೋಗೋಣ ತರ ಋಷಿ. ನೀರಿನ ಪಾಕೆಟು ಆಲ್ರೆಡಿ ಬಂದು ಕುಂತಿದೆ, ನೀರಿನ ಪಾಕೆಟು ಬಂದಾವು.
కోనేటి రాయడువాడు, కోనేటి రాయడువాడు, కోనేటి రాయడువాడు, కోనేటి రాయడువాడు. కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు, కొండలలో నెలకొన్న కోనేటి రాయడువాడు.
ಬದಾಮಿ ಬನಶಂಕರಿ ಪಾದಕ್ ಶಂಭುಕು ನಾವು ತಯಾರು ಮಾಡಿದ್ದೆಲ್ಲ ಫ್ರೂಟ್ ಸಲಾಡಿನ ನಾವು ಒಂದೊಂದು ತೋರಿಸಿ ಬರ್ರಿ. ಇಲ್ಲೇ ಶೇಬು ಹಣ್ಣು ಅದಾವು.
ಸಚಿನ್. Okay, next.
ಮತ್ತೆ ಹಂಗೆ ಮುಂದ್ ಬರ್ರಿ.
ಮೂರ್ನಾಲ್ಕು ಕೊಟ್ಟಿದ್ನಲ್ಲ, ಮೂರ್ನಾಲ್ಕು ಟಬ್ ಕೊಟ್ಟಿದ್ದೆ.
ಚಿಕ್ಕು ಮತ್ತು ಆರೆಂಜ್, ಸಂತ್ರ ಇವೆಲ್ಲ ಮಿಕ್ಸ್ ಅದಾವ್ರಿ ಇಲ್ಲೇ.
ಓಕೆ.
ಮತ್ತೆ ಇವು ಚಿಕ್ಕಿ ಅದಾವ್ರಿ, ಶೇಂಗಾ ಚಿಕ್ಕಿ.
ಶೇಂಗಾ ಚಿಕ್ಕಿ, ಓಕೆ.
ಶೇಂಗಾ ಚಿಕ್ಕಿ ಅದಾವ ನೋಡ್ರಿ ಇಲ್ಲೇ. ಶೇಂಗಾ ಚಿಕ್ಕಿ.
ಗಾಡಿ ಯಾರು ಎತ್ತತ್ತಾರ?
ಶೇಂಗಾ ಚಿಕ್ಕಿ, ಓಕೆ. ನೆಕ್ಸ್ಟ್ ಗಾಯ್ಸ್.
ಮತ್ತ ಇಲ್ಲಿ ಮುಂದೆ ಬರ್ರಿ, ಇಲ್ಲಿ ಬಾಳೆಹಣ್ಣು, ಒಂದ್ರಾಗ ಎರಡು ಬಾಳೆಹಣ್ಣು. ಮತ್ತೆ ಇಲ್ಲಿ ಇನ್ನೊಂದ್ ಸ್ವಲ್ಪ ಚಿಕ್ಕಿ ಮತ್ತು ನಾವು ಬಿಸ್ಕಿಟ್ ಇದಾವೆ.
ಬಿಸ್ಕೆಟ್.
ಇಲ್ಲಿ ಪಪ್ಪಾಯ ಹಣ್ಣು ಇಷ್ಟೇ. ಮತ್ತು ನೀರಿನ ಪೌಚ್ನು ಅದಾವು.
ಏ ಇದು ಔಟ್ ತಗೊಂಡೈತಿ ಹಾಕಾಕ.
ನೀರಿನ pouch. Thank you so much ಪರ್ಸೋರು, ಅವ್ರು ನಮ್ಗೆ ಕರ್ಕೊಂಡು ಹಾಕ್ ಬಂದಾರ ಈಗ. ಸೊ ಬದಾಮಿ ಬನಶಂಕರಿ ಪಾದಕ್ಕೆ ಶಂಭುಕು. ಹಾಂ, ನಡ್ರಿ ಹೋಗ್ಬರ್ರ. ಡನ್.
ಟೇಬಲ್ ತೆಗಿಬೇಕು ಮೊದ್ಲು ಹಿಡೀರಿ. ಏ ಪೌಚ್ ಬೀಳತ್ತಾವಲೇ ಯಮ್ಮ.